Hi everyone, welcome back to my YouTube channel. ನಾನು ನಿಮ್ಮ ಪ್ರೀತಿಯ Chandu gowda. ಹಾಗೆ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಬೆಳಗ್ಗೆಯಿಂದ ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರೇ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ. ಈ ವಿಡಿಯೋನ ಫುಲ್ಲು ಕೊನೆ ತನಕ ನೋಡಿ. ನಾನು ಎಲ್ಲೆಲ್ಲಿ ಹೋಗ್ತೀನಿ, ಏನಕ್ಕೆ ಹೋಗ್ತಿದ್ದೀನಿ ಅಥವಾ ಏನೇನು ಅಂತ ಎಲ್ಲನೂ ಕೂಡ ನಿಮಗೆ ಗೊತ್ತಾಗಬೇಕಂದ್ರೆ ಈ ವಿಡಿಯೋನ ಫುಲ್ಲು ನೋಡಿ, ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ. ಹಾಗೆ ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಪ್ಲೀಸ್ ಎಲ್ಲರೂ ಕೂಡ. ಹಾಗೆ ನಾನು ಇವತ್ತು ಬೆಳಗ್ಗೆ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಎದ್ದು ಎಲ್ಲನೂ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡಿದ್ದೀನಿ. ನಾನು ನಿಮಗೆ ತೋರಿಸ್ತೇನೆ. ಸ್ವಲ್ಪ ಹೊರ್ಗಡೆ ಹೋಗ್ತಾಯಿದ್ದೀನಿ ನಾನು. ಹಾಗೆ ಎಲ್ಲಾದರೂ ಹೊರ್ಗಡೆ ಹೋಗ್ಬೇಕಂತ ಅಂದರೆ ನನಗೆ ಪೂಜೆ ಮಾಡಿಯೇ ನಾನು ಹೋಗಬೇಕು, ಅಲ್ಲಿ ಗಂಟ ಸಮಾಧಾನ ಇರೋದಿಲ್ಲ. ಒಂದು ಊರಾಗಲಿ, ಒಂದು ದೇವಸ್ಥಾನದಕ್ಕಾಗಲಿ, ಎಲ್ಲಿಗೆ ಹೋದ್ರೂ ಕೂಡ ಮನೇಲಿ ಪೂಜೆ ಮಾಡಿಬಿಟ್ಟೆ ನಾವು ಹೋಗೋದು. ಹಾಗಾಗಿ ಯಾವ ಥರ ನಾನು ಹೋಗಿದ್ದೀನಿ, ಎಲ್ಲ ಮನೆಯಲ್ಲ ಯಾವ ಥರ ನಾನು ದೇವರಿಗೆಲ್ಲ ಅಲಂಕಾರ ಮಾಡ್ಕೊಂಡಿದ್ದೀನಿ ಎಲ್ಲನೂ ಕೂಡ ನಾನು ನಿಮಗೆ ತೋರಿಸ್ತೀನಿ. ಬನ್ನಿ ನೋಡ್ಕೊಂಡು ಬರೋಣ.
ಗಾಯ್ಸ್, ನೀವು ನೋಡ್ತಾ ಇರ್ಬೋದು ಇವಾಗ ನಾನು ದೇವ್ರನ್ನೆಲ್ಲ ಯಾವ ಥರ ಅಲಂಕಾರ ಮಾಡಿದ್ದೀನಿ ಅಂತ ಹೇಳಿ. ಹಾಗೆ ದೀಪನೂ ಕೂಡ ನಾನು ಹಚ್ಚಿದ್ದೀನಿ, ಹಾಗೆ ಪೂಜೆನೂ ಕೂಡ ಮಾಡಿದೆ. ನನಗೆ ಇದೇನೋ ಗೊತ್ತಿಲ್ಲ, ದೇವ್ರಿಗೆ ಅಲಂಕಾರ ಮಾಡಬೇಕು ಅಂದರೆ ಏನೋ ಒಂಥರ ತುಂಬ ಖುಷಿಯಾಗುತ್ತೆ, ಹಾಗೆ ಇಷ್ಟ ಮಾಡೋದಕ್ಕೆ. ಹಾಗೆ ಇವಾಗ ನೋಡ್ತಾ ಇದ್ದೀರಲ್ಲ, ಮೇಲ್ಗಡೆ ಒಂದು ದೊಡ್ಡ ಫೋಟೋ ಇದೆಯಲ್ಲ, ಅದು ಬಂದು ನಮ್ಮ ಮನೆ ದೇವರು ಸಿದ್ದೇಶ್ವರ ಸ್ವಾಮಿ ಅಂತ ಹೇಳಿ. ಅದಕ್ಕೂ ಕೂಡ ನಾವು ಶೀಘ್ರದಲ್ಲೇ ಹೋಗ್ತೀನಿ, ಅದು ಕೂಡ ನಿಮಗೆ ಒಂದು ವ್ಲಾಗ್ ಬಿಡ್ತೀನಿ. ಹಾಗೆ ನಾನು ನಮ್ಮ ಅತ್ತೆಯವ್ರ ಮನೆಗೆ ಹೋಗಿದ್ದಿದ್ದು, ಅಲ್ಲಿ ಅವ್ರ ಮನೆಯದು ಗೃಹಪ್ರವೇಶ ಇತ್ತು, ಹಾಗಾಗಿ ಹೋಗಿದ್ದೆ. ನಾನು ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಿರಲಿಲ್ಲ, ಅದಕ್ಕೋಸ್ಕರ ನಿಮಗೆ ನಾನು ಮನೆ ಎಲ್ಲ ಹೇಗಿದೆ ಅಂತ ಹೇಳಿ ತೋರಿಸ್ಬೇಕು ಅಂತ ಹೇಳಿ ನಾನು ನಿಮಗೆ ವಿಡಿಯೋ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ನೀವು. ನೆಕ್ಸ್ಟ್ ನಾನು ತೋರಿಸ್ತೀನಿ, ಸ್ಲ್ಯಾಂಟಾಗಿ ಒಂದು ವಿಡಿಯೋ ಮಾಡ್ಕೊಂಡಿದ್ದೀನಿ. ಹಾಗೆ ದೇವ್ರನ್ನೆಲ್ಲ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು, ನೋಡೋಕ್ಕೂ ದೇವರೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಗೊತ್ತಾ. ಹಾಗೆ ಇದು ರೂಮಲ್ಲಿ ಇವರೇನೋ ಒಂದು ಏನೋ ಪೂಜಾರಿ ಏನೋ ಬಿಡಿಸ್ಕೊಂಡಿದ್ರು ಅವ್ರಿಗೆ ಬೇಕಾಗಿದ್ದಿದ್ದನ್ನೆಲ್ಲ. ದೇವ್ರನ್ನೂ ಕೂಡ ತೋರಿಸ್ತಾ ಇದೀವಿ ನೋಡಿ. ಅವರು ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊಂಡಿದ್ರು. ದೇವರಿಗೆಲ್ಲ ಅಲಂಕಾರ, ಹೂವುದು ಕಾಂಬಿನೇಷನ್ ಎಲ್ಲ ತುಂಬ ಚೆನ್ನಾಗಿತ್ತು. ಹಾಗೆ ಫಸ್ಟು ಸ್ಟಾರ್ಟಿಂಗ್ ಬರಬೇಕಾದ್ರೆ ಎಂಟ್ರೆನ್ಸಲ್ಲಿ ಪ್ಯಾಸೇಜ್ ಇದೆಯಲ್ಲ, ಆ ಪ್ಯಾಸೇಜಲ್ಲಿ ಲೆಫ್ಟ್ ಸೈಡಿಗೆ ಫಸ್ಟಿಗೆ ವಾಶ್ರೂಮ್ಸು ಮತ್ತೆಗೆ ಸ್ಟೆಪ್ಸ್ ಇದೆ, ಮೇಲೆ ಟೆರಸಿಗೆ ಹೋಗೋದಕ್ಕೆ ಸ್ಟೆಪ್ಸ್ ಇದೆ. ಆಮೇಲೆ ಬಸ್ಲು ಮನೆಯೂ ಕೂಡ ಅಲ್ಲೇ ಇದೆ, ವಾಶ್ರೂಮು ಎಲ್ಲನೂ. ಹಾಗೆಯೇ ಎಂಟ್ರೆನ್ಸ್ ಬಾಗಿಲಿಗೆ ತೋಮಲೆ ಎಲ್ಲನೂ ಕೂಡ ನಾವು ಹಾಕಿದ್ದೀವಿ, ನೀವು ನೋಡ್ತಾ ಇರ್ಬೋದು. ಎಲ್ಲ ನಾವು ನೈಟೇ ಪ್ರಿಪೇರ್ ಮಾಡ್ಕೊಂಬಿಟ್ಟು ಮಲಗಿದ್ವಿ, ಬೆಳಗ್ಗೆಗೆಲ್ಲ ಆಗೋದಿಲ್ಲ ಅಂತ ಹೇಳಿ. ಎಲ್ಲ ನೀವು ನೋಡ್ತಾ ಇರ್ಬೋದು ಎಂಟ್ರೆನ್ಸಲ್ಲಿ. ಇದು ಬಂದು ಫಸ್ಟ್ ಹಾಲ್ ಇದೆ. ಹಾಲಲ್ಲಿನೂ ಕೂಡ ಅವರು ಎಲ್ಲ ದೇವ್ರನ್ನ ಕುಣ್ಸಿರೋದು ಸ್ಟೆಪ್ ಬೈ ಸ್ಟೆಪ್ ಮಾಡಿದ್ದಾರೆ.
3 ಸ್ಟೆಪ್ ಏನೋ ಮಾಡಿ ಕುಣ್ಸಿದ್ದಾರೆ. ಹಾಗೆ ಈ ಕಡೆ TV stand, TV ಇನ್ನೂ ಫಿಕ್ಸ್ ಮಾಡಿಲ್ಲ, ಆಮೇಲೆ ಫಿಕ್ಸ್ ಮಾಡ್ಕೊತಾರೆ. ನೀವು ನೋಡ್ತಾ ಇರ್ಬೋದು ದೇವ್ರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ಹಾಗೆ ನಾನು ನಿಮಗೆ ದೇವ್ರ ಮನೆ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ದೇವ್ರ ಮನೆಗೂ ಕೂಡ ನಾವು ಎಲ್ಲನೂ ರಂಗೋಲಿ ಎಲ್ಲನೂ ಬಿಟ್ಟು ಅರ್ಶಿನ ಕುಂಕುಮ ಎಲ್ಲ ಇಕ್ಕಿ ಹೂವದಲ್ಲೆಲ್ಲ ಆ ದೇವ್ರ ಮನೆಯೂ ಕೂಡ ಎಲ್ಲ ನಾವು ನೈಟೇ ಅಲಂಕಾರ ಮಾಡ್ಕೊಂಡಿದ್ದೀವಿ. ನೀವು ನೋಡ್ತಾ ಇರ್ಬೋದು. ಹಾಗೆ ನೆಕ್ಸ್ಟು ನಾನಿವಾಗ ರೂಮ್ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ರೂಮಲ್ಲಿ ಅವ್ರೇನೋ ಬಿಡಿಸ್ಕೊಂಡಿದ್ದಾರೆ ಪೂಜಾರು, ನೋಡ್ತಾ ಇರ್ಬೋದು. ಇನ್ನೊಂದು ರೂಮ್ ಇದೆ, ಅದು ನಿಮಗೆ ನಾನು ತೋರಿಸ್ತೀನಿ. ಆದರೆ ಅದು ನಮ್ಮ ಕೈಲಿ ಅಲ್ಲಿ ದೇವ್ರು ಕುಣ್ಸಿದಾರಲ್ಲ ಅದ್ರ ಹಿಂದೆಗಡೆ ಇದೆ ರೂಮು, ಅದನ್ನು ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಿಲ್ಲ. ಹಾಗೆ ಇದು ನೈಟ್ ಮಾಡ್ತಿರೋಂತಹ ಹೋಮ. ನಮ್ಮ ಅತ್ತೆ ಮತ್ತು ನಮ್ಮ ಮಾವ ಇಬ್ಬರು ಕುತ್ಕೊಂಡು ಹೋಮಕ್ಕೆ ಕುತ್ಕೊಂಡಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಇದು ನೈಟ್ ಮಾಡಿಸಿದ್ದು ಹೋಮ. ಹಾಗೆ ಅಡುಗೆ ಮನೆಗೂ ಕೂಡ ಹೋಗೋಕ್ಕೆ ಜಾಗ ಇರಲಿಲ್ಲ, ಸೊ ಹಾಗಾಗಿ ಅಡುಗೆ ಮನೆಯೂ ಕೂಡ ನಾನು ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಿಲ್ಲ. ನೀವು ನೋಡ್ತಾ ಇದ್ದೀರಾ ಅವರು ಹೋಮಕ್ಕೆಲ್ಲನೂ ಕೂಡ ಪೂಜೆ ಮಾಡ್ತಾ ಇದ್ದಾರೆ, ಎಲ್ಲ ಪೂಜೆ ಮಾಡ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು ನಮ್ಮ ಅತ್ತೆ ಮತ್ತು ನಮ್ಮ ಮಾವ ಮಾಡ್ತಾ ಇರೋದು ಪೂಜೆ. ಹಾಗೆ ಇದು ಬೆಳಗ್ಗೆ ಮಾಡ್ಕೊಂಡಿದ್ದು ನಾನು ವೀಡಿಯೋನ. ಹಾಗೆ ಆ ಮಕ್ಕಳು, ಸಣ್ಣ ಮಕ್ಕಳು ಎಷ್ಟು ಚೆನ್ನಾಗಿ ಹಾಡು ಹೇಳ್ತಾರೆ ಗೊತ್ತಾ ಗೈಸ್, ನೋಡಿ ಬನ್ನಿ.
ಮಾಡಿದ ಪಾಪ ನಿನ್ನನು ಕಾಣದ ಕಣ್ಣುಗಳೇಕೆ, ಪೂಜಿಸದ ಕೈಗಳೇಕೆ, ಶೋಕದ ಬಾಳೆನ್ನೇಕೆ, ವ್ಯರ್ಥದ ಜನುಮವಿದೇಕೆ, ಸ್ವಾಮಿ ಸೇರುವೆ ನಿನ್ನ ಪಾದರವಿಂದ, ಕರೆದುಕ ಕರುಣಾಳು ಹೇ ಗೋವಿಂದ. ಬಾಲಾಜಿ ಬಾಲಾಜಿ ಪ್ರಭು.
ಗೈಸ್, ನೀವು ನೋಡಿದ್ರಿ ಅನ್ಸುತ್ತೆ ಆ ಮಕ್ಕಳು ಎಷ್ಟು ಚೆನ್ನಾಗಿ ಕ್ಯೂಟಾಗಿ ಆಡಿದ್ರು ಅಲ್ವಾ. ಆ ಮಕ್ಕಳು ನೋಡೋದಕ್ಕೆ ತುಂಬ ಸಣ್ಣವ್ರ ಥರ ಕಾಣಿಸ್ತಾರೆ, ಆದರೆ ಇಬ್ಬರಲ್ಲಿ ಒಬ್ಬ ಸೆವೆಂತು ಹಾಗೆ ಒಬ್ಬ ಫಿಫ್ತ್ ಸ್ಟ್ಯಾಂಡರ್ಡು. ಎಷ್ಟು ಚೆನ್ನಾಗಿ ಭಕ್ತಿಗೀತೆ ಹಾಡನ್ನೆಲ್ಲ ಎಷ್ಟು ಚೆನ್ನಾಗಿ ಕಲ್ತಿದ್ದಾರೆ ಅಲ್ವಾ, ಎಲ್ಲೂ ಮಿಸ್ ಮಾಡ್ದಿರೇ ಕೂಡ ಆಡಿದ್ರು ಅವರು. ಹಾಗೆ ಗೃಹಪ್ರವೇಶ ಆಗಿದ್ದ ಸಂಜೆನೇ 3 ದೇವರು ಇವ್ರ ಮನೆಗೆ ಕರೆಸಿದ್ರು. ಇವ್ರ ಮನೆ ಹತ್ರ ಇರೋ ದೇವಸ್ಥಾನದ ಹತ್ರ ದೇವ್ರು ಬಂದಿತ್ತು, ಸೊ ಹಾಗಾಗಿ ಕರ್ಕೊಂಬರೋದಕ್ಕೆ ಅಂತ ಹೇಳಿ ಹೋಗ್ತಾ ಇದ್ವಿ. ಹಾಗೆ ಇವ್ರ ಮನೆ ಸೈಡಲ್ಲಿ ಮದುವೆ ಆಗಿಲ್ಲದೆ ಇರೋವಂತಹ ಹುಡುಗರು ಕಳಸ ಹೊತ್ಕೊಬೇಕಂತೆ. ಸೊ ಹಾಗಾಗಿ ನಮ್ಮ ಮಾಮಂದಿರು ಕಳಸ ಹೊತ್ಕೊಂಡಿದ್ರು. ಹಾಗೆ ಇಲ್ಲಿ ಓಲೆ ಪರಾಕ್ ಅಂತ ಹೇಳಿ ಮಾಡ್ತಿದ್ರು. ತುಂಬ ಜನಕ್ಕೆ ಗೊತ್ತಿರುತ್ತೆ, ತುಂಬ ಜನಕ್ಕೆ ಗೊತ್ತಿರಲ್ಲ ಇದು.
ಸ್ವೀಟು, ಹಲಸಿನ ಹಣ್ಣು ಮತ್ತು ಬಾಳೆಹಣ್ಣು, ಸಕ್ಕರೆ ಎಲ್ಲ ಹಾಕಿ ಸ್ವೀಟ್ ಮಾಡಿಬಿಟ್ಟು ಅದನ್ನು ಮಧ್ಯದಲ್ಲಿ ಇಕ್ಕಿ ಹೊಲೆ ಪರಾಕ್ ಹೊಲೆ ಪರಾಕ್ ಅಂತ ಹೇಳಿ ಇದು ಮಾಡ್ತಾರೆ. ಆಮೇಲೆ ಲಾಸ್ಟಿಗೆ ಯಾರಾದರೂ ಒಬ್ಬರು ತಿನ್ಕೊತಾರೆ. ಇದನ್ನು ಊರ ಸೈಡಲ್ಲಿ ನೋಡೋದಂತೂ ತುಂಬ ಖುಷಿ ಆಗುತ್ತೆ ಅಲ್ವಾ ಗಾಯ್ಸ್? ಈ ಥರ ಅಪರೂಪ ಯಾರೋ ಒಬ್ಬರು ಊರಲ್ಲಿ ಮಾಡಿಸೋದು. ಸೊ ಹಾಗಾಗಿ ಎಷ್ಟು ಜನ ತುಂಬ್ಕೊಂಡಿದ್ದಾರೆ ಅಂತ ನೀವು ನೋಡ್ತಾ ಇರ್ಬೋದು. ಹೆವಿ ರಶ್ ಆಗೋಗಿತ್ತು. ನಾನೇ ಹೇಗೋ ಸಾಧನೆ ಮಾಡ್ಕೊಂಡು ವೀಡಿಯೋ ಮಾಡ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಹಾಗೆ ಇವಾಗ ಬರೀ ಯಾರ್ಯಾರು ತಮಟೆ ಬಾರಿಸ್ತಿದ್ರಲ್ಲ ಅವ್ರು ಮಾತ್ರ ಇವಾಗ ಹೊಲೆ ಪರಾಕ್ ಹೊಲೆ ಪರಾಕ್ ಅಂತ ಹೇಳಿ ಮಾಡ್ತಾ ಇದ್ದಾರೆ. ಇದು ನೋಡೋಕ್ಕೇ ಎಷ್ಟೊಂದು ಚೆಂದ, ಎಷ್ಟು ಚಿಕ್ಕ ಚಿಕ್ಕ ಮಕ್ಕಳೆಲ್ಲನೂ ಕೂಡ ಬಂದು ನಿಂತ್ಕೊಂಡು ನೋಡ್ತಾಯಿದ್ರು ಗೊತ್ತಾ. ಹಾಗೆ ಅವ್ರಿಗೆ ಇಲ್ಲ ಇದ್ರ ಬಗ್ಗೆನೂ ಕೂಡ ಗೊತ್ತಿರಲಿಲ್ಲ, ಎಲ್ಲ ನಾವು ಕೇಳ್ಕೊಂಡು ಕೇಳ್ಕೊಂಡು ತಿಳ್ಕೊತಾಯಿದ್ರು ಸಣ್ಣ ಸಣ್ಣ ಮಕ್ಳುಗಳು. ಹಾಗೆಯೇ ನಾವು ದೇವ್ರನ್ನ ಮೂರು ದೇವ್ರನ್ನೂ ಕೂಡ ಎಲ್ಲನೂ ಕೂಡ ಮೂರು ದೇವ್ರಿಗೂ ಕಾಯೆಲ್ಲ ಒಡೆದು ಹಣ್ಣೆಲ್ಲ ಇದು ಮಾಡಿಕೊಂಡು ಪೂಜೆ ಮಾಡಿ ದೇವಸ್ಥಾನದ ಹತ್ರ ಅಲ್ವ ಇದ್ದಿದ್ದು, ದೇವಸ್ಥಾನದ ಒಂದು ರೌಂಡು ಪೂರ್ತಿ ನಾವು ಬಂದು ಹಾಗೆ ಸೀದಾ ನಾವು ಮನೆ ಹತ್ರ ಕರ್ಕೊಂಬರೋದಕ್ಕೆ ಅಂತ ಹೇಳಿ ಬರ್ತಾಯಿದ್ದೀವಿ. ಊರು ತುಂಬಾ ಕೂಡ ಎಲ್ಲ ನಾವು ಮೆರವಣಿಗೆ ಮಾಡ್ಕೊಂಡ್ಬಂದ್ವಿ ದೇವ್ರನ್ನ. ಎಲ್ಲರೂ ಕೂಡ ಖುಷಿಪಟ್ಟರು. ದೇವ್ರ ಮನೆ ಬರೋ ಗಂಟ ಊರಿನ ಜನ ಎಲ್ಲ ದೇವ್ರ ಜೊತೆನೇ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಆಡಿಕೊಂಡು ಕುಣ್ದಾಡ್ಕೊಂಡು ಬಂದರು ಗೊತ್ತಾ ಮಕ್ಳುಗಳು. ಅದೇನೋ ಮಕ್ಳುಗಳು ನೋಡೋದಕ್ಕೆ ಖುಷಿ ಆ ಥರ. ಅವ್ರಿಗೂ ಕೂಡ ಈ ಥರ ಏನೋ ಒಂದು ಸರಿ ಮಾಡಿದ್ರು ಅಂದರೆ ಊರ ಕಡೆ ಡ್ಯಾನ್ಸ್ ಆಡೋದಕ್ಕೆ ಏನೋ ಒಂಥರ ಖುಷಿ ಪಡ್ತಾರೆ ಅಲ್ವಾ. ಅದೇ ಥರ ಮಾಡಿದ್ರು ಎಲ್ಲ ಮಕ್ಳುಗಳೂ. ನೀವು ನೋಡ್ತಾ ಇರ್ಬೋದು, ಮೂರು ದೇವರು ಬರ್ತಾ ಇದೆ. ಹಾಗೆಯೇ ಇವಾಗ ಜಸ್ಟ್ ಮನೆ ಹತ್ರ ಬಂದ್ವಿ ನಾವು. ಊರೆಲ್ಲನೂ ಕೂಡ ಮೆರವಣಿಗೆ ಮಾಡಿಕೊಂಡು ಇವಾಗ ನಾವು ಮನೆ ಹತ್ರ ಬಂದಿದ್ದೀವಿ. ಮೂರು ದೇವರು ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ನಾವೇ ಹೂವು ಎಲ್ಲ ತೊಗೊಬಂದು ನಾವೇ ಅಲಂಕಾರ ಮಾಡಿದ್ದಿದ್ದು. ತುಂಬ ಚೆನ್ನಾಗಿ ದೇವರು ಕಾಣಿಸ್ತಾ ಇತ್ತು. ಹಾಗೆ ಮನೆ ಹತ್ರ ಎಲ್ಲ ಕರ್ಕೊಂಡು ಬಂದ್ವಿ, ನೀವು ನೋಡ್ತಾ ಇರ್ಬೋದು. ಹಾಗೆಯೇ ಒಂದು ಸಣ್ಣದಾಗಿರುವಂತಹ ದೇವ್ರನ್ನ, ಹಾಗೆ ಒಂದು ದೇವ್ರನ್ನ ನಾಲ್ಕು ಜನನೂ ಕೂಡ ಹೊತ್ಕೊಂಡಿದ್ದಾರೆ. ಹಾಗೆ ಇದರಲ್ಲಿ ಎರಡನೇ ದೇವರಲ್ಲಿ ನಮ್ಮ ಅಪ್ಪನೂ ಕೂಡ ಎತ್ಕೊಂಡಿದ್ದಾರೆ ದೇವ್ರನ್ನ. ನೀವು ನೋಡ್ಬೋದು, ತೋರಿಸ್ತೀನಿ, ಹೇಳ್ತೀನಿ ರೀ ನಮ್ಮ ಅಪ್ಪ ಬಂದಾಗ. ನೋಡಿ ಇವಾಗ ನಮ್ಮಪ್ಪ ಬಂದು ಬರ್ತಾ ಇದ್ದಾರೆ. ಇದರಲ್ಲಿ ನಮ್ಮಪ್ಪನೂ ಕೂಡ ದೇವ್ರನ್ನ ಎತ್ಕೊಂಡಿದ್ದಾರೆ. ಹಾಗೆ ನಾವು ದೇವ್ರನ್ನೆಲ್ಲ ಎತ್ಕೊಂಡು ಆಮೇಲೆ ಬರಬೇಕಾದ್ರೆ ನಾವು ಎಲ್ಲ ದೇವ್ರು ಎತ್ಕೊಂಡಿರ್ತಾರಲ್ಲ ಅವ್ರಿಗೆಲ್ಲನೂ ಕೂಡ ಕಾಲೆಲ್ಲನೂ ಕೂಡ ತೊಳೆದು, ಎಲ್ಲರ ಕಾಲ್ಗೂ ತೊಳೆದು, ಎಲ್ಲರ ಕಾಲ್ಗೂ ಅರಿಶಿನ ಕುಂಕುಮ ಎಲ್ಲ ಇಕ್ಕಿ ಹಾಗೆ ಒಳಗಡೆ ಕರ್ಕೊಂಡ್ವಿ ನಾವು ದೇವ್ರನ್ನ. ಒಳಗಡೆ ಕರ್ಕೊಂಡು ಎಲ್ಲ ಕುಣಿಸ್ಕೊಂಡ್ವಿ ದೇವ್ರನ್ನ. ದೇವ್ರನ್ನ ಕರ್ಸ್ಕೊಂಡು ಪೂಜೆ ಮಾಡಿದ್ವಿ. ಹಾಗೆ ಫೋಟೋಸ್ ಎಲ್ಲ ಜಾಸ್ತಿ ತೆಕ್ಕೊಳ್ಳೋಕ್ಕಾಗಿಲ್ಲ ನಮಗೂ ಕೂಡ. ಹಾಗೆ ಸ್ವಲ್ಪ ತೆಕ್ಕೊಂಡಿದ್ದೀನಿ, ಅದನ್ನು ಕೂಡ ನಿಮಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ನೈಟ್ ಇದ್ದಿದ್ದು ನಾನು, ಹಾಗೆ ಬೆಳಗ್ಗೆನೂ ಕೂಡ ನಾನು ಈ ಥರ ರೆಡಿಯಾಗಿದ್ದೆ. ಮೂರು ದೇವ್ರದ್ದು ಕ್ಲ್ಯಾರಿಟಿಯಾಗಿ ನಿಮಗೆ ಒಂದು ದೇವ್ರದ್ದು ಫೋಟೋ ಹಾಕ್ತೀನಿ, ನೀವು ನೋಡ್ಬೋದು.
ಹಾಗೆ ನಮ್ಮ ತಮ್ಮ ಅಲ್ಲೇ ಉಳ್ಕೊಂಡಿದ್ದ. ಅಲ್ಲಿ ನಮ್ಮ ಅತ್ತೆ ಬಟ್ಟೆ ಒಗಿತಾಯಿದ್ರು. ಬೋರ್ವೆಲ್ಲಲ್ಲಿ ನೀರು ಬರ್ತಾಯಿತ್ತು. ಹೆವಿ ಕೋಲ್ಡ್ ಇತ್ತು ಗೈಸ್ ನೀರು. ಆದರೂ ಕೂಡ ಅವನು ಬಿಟ್ಟು ಬರೋದಿಲ್ಲ, ನಾನು ಸ್ನಾನ ಮಾಡಬೇಕು, ನೀರಲ್ಲಿ ಆಟ ಆಡಬೇಕು ಅಂತೇಳಿ ಅಲ್ಲೇ ಕೂತ್ಕೊಂಡಿದ್ದಾನೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕೂತ್ಕೊಂಡು ಆಡ್ತಾ ಇದ್ದಾನೆ ಅಂತ ಹೇಳಿ. ಅವನಿಗೇನು ಚಳಿ ಅನ್ನೋದು ಕೂಡ ಆಗ್ತಾಯಿಲ್ಲ, ಏನೂ ಆಗ್ತಾಯಿಲ್ಲ. ಸಾಕು ಎದ್ದು ಬಾ ಅಂತ ನಮ್ಮಮ್ಮ ಕರೆದ್ರು ಸಹ ಅವನು ಬರ್ತಾಯಿಲ್ಲ. ನೀವು ನೋಡ್ತಾ ಇದ್ದೀರ, ನೀರು ತುಂಬ ಹೋಗ್ತಾ ಇದ್ರೆ ಆದರೂ ಕೂಡ ಅಲ್ಲೇ ಆಟ ಆಡ್ತಾ ಇದ್ದಾನೆ. ಹಾಗೆಯೇ ಇದು ಅವ್ರದ್ದು ತೋಟ, ಮನೆ ಮುಂದೆ ತೋಟ ಇದೆ, ನೀವು ನೋಡ್ತಾ ಇರ್ಬೋದು.
ಇದೆಲ್ಲ ನಮ್ಮ ಅತ್ತೆಯವ್ರದ್ದೇನೆ ಅಡಿಕೆ ತೋಟ. ಓಕೆ ಗಾಯ್ಸ್, ಇವತ್ತಿನ ವ್ಲಾಗ್ ಇದಾಗಿತ್ತು. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Bye bye, thank you for watching.